ಕಾವ ದೈವವು ನೀನೆ, ಕೊಲುವ ದೈವವು ನೀನೆ, ಕೈವಲ್ಯ ಪದವಿಯ ನೀವ ಕೇಶವನು ನೀನೆ, ಈ ಪರಿಯ ಸೊಬಗ ನಿನ್ನಾವ ದೈವದೊಳು ಕಾಣೆ, ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ ಅನ್ನುವಂಥ ಮಾತನ್ನು ನೆನಪಿಸ್ಕೊಂತ ನಾನು ಶ್ರೀಕಾಂತ್ ಬಿಲ್ಕೇರಿ, ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್. ಇವತ್ತಿನ ದಿವಸ ನಾನು ಸಂದರ್ಶನಕ್ಕೆ ಬಂದದ್ದು ಮುದ್ದು ಕವಿ ಅಂದು ಪಂಚಗಲ್ ಕ ಬಸವರಾಜ್ ಪಂಚಗಲ್ ಕವಿಗಳ ಸಂದರ್ಶನಕ್ಕೆ ಬಂದೀನಿ. ಅಚಾನಕ್ಕಾಗಿ ಬೆಳಗಾವಿಗೆ ಬಂದಾಗ ಇಲ್ಲಿ ಅದಾರ ಅನ್ನೋದು ಗೊತ್ತಾಕೊಂಡು ಬಂದವನು ನಾನು. ಪೂರ್ವ ನಿಯೋಜಿತ ಅಂತ ನಮ್ಮಲ್ಲಿ ಇರಲಿಲ್ಲ ಕೂಡ. ಇದು ಭಾಗ ಒಂದು. ಅವರ ಬದುಕು ಭವನೆ ಸಾಧನೆಗಳ ಕುರಿತು ಇವತ್ತು ಅವರ ಬದುಕಿನ ಬಗ್ಗೆ ಅವರೇ ಹೇಳ್ಕೊಳ್ತಕ್ಕಂಥದ್ದು. ಅದು ಏನು ಹೇಳ್ತಾರೋ, ಯಾಕಂದ್ರೆ ಬಸವರಾಜ್ ಕವಿಗಳ ಬಗ್ಗೆ ತಾವು ಸಾಕಷ್ಟು ಜನ ಕೇಳಿರ್ತೀರಿ. ಕೇಳಿಲ್ಲ ಅಂದರೂ ಅವ್ರ ನಾಟಕ ನೋಡದೇ ಇರೋರು ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾನು ಕಂಡಂಗೆ ಯಾರೂ ಇಲ್ಲ. ಹಾಂ, ನಮಸ್ಕಾರ ಬಸವಣ್ಣರ, ನಮಸ್ಕಾರ.
ನಮಸ್ಕಾರ. ಶ್ರೀಕಾಂತ್.
ನಿಮ್ಮ ಬಗ್ಗೆ ಎಂಟು ವರ್ಷದ ಹಿಂದೆ ನಾನು ಬರೆದಿದ್ದೆ, ಏನು ಬರ್ದೀನಿ ಅನ್ನೋದ ಮರೆತು ಹೋಗ್ಬಿಡೈತಿ ಇವತ್ತು. ಹೊಳ್ಳಿ ಆ ಒಂದು ಕಾರಣಕ್ಕೆ ಮತ್ತೊಂದು ಸಾರಿ ಸಂದರ್ಶನ ಇಟ್ಕೊಳ್ಳುವಂತ ಬಂತು. ಮೊದಲಿನ ಚಾನಲ್ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆದಮೇಲೆ ಮತ್ತೆ ಎಲ್ಲ ಕಲಾವಿದರನ್ನು ಸಂದರ್ಶನ ಮಾಡುವಂಥ ಪರಿಸ್ಥಿತಿ ಬಂತು. ಬದುಕು ಅಂದ್ರೆ ನಿಮಗೆ ಬದುಕು ಎಲ್ಲ ಕೊಟ್ಟಿತ್ತು, ಭಗವಂತ ಎಲ್ಲ ಕೊಟ್ಟಿದ್ದ.
ಹ್ಞೂ
ಮನೆ ಕಡೆ ಏನು ಆರ್ಥಿಕವಾಗಿ ಏನೂ ತೊಂದರೆ ಇರಲಿಲ್ಲ, ದೇವ್ರು ಚೆನ್ನಾಗೇ ಇಟ್ಟಿದ್ದ.
ಇಲ್ಲ.
ಕಷ್ಟ ಇಲ್ಲಿ ರಂಗಭೂಮಿನಲ್ಲಿ ಸಾಕಷ್ಟು ಕಷ್ಟ ಆದರೂ ಈ ಕಷ್ಟನ ಆಯ್ಕೆ ಮಾಡ್ಕೊಂಡ್ರಿ.
ಹ್ಞೂ
ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ಹೇಳ್ರಲ್ಲ.
ಇದು ಕೆಲವು ಜನರಿಗೆ ಕಷ್ಟ ಅನ್ಸುತ್ತಣ್ಣ,
ಹಾಂ
ಇದಕ್ಕೆ ಪೂರಕವಾಗಿ ನಡ್ಕೊಳ್ಳೋರಿಗೆ ಇದು ಕಷ್ಟ ಅಂತ ಅನಿಸೋದೇ ಇಲ್ಲ.
ಹಾಂ
ಮನುಷ್ಯನಿಗೆ ಶ್ರೀಮಂತಿಕೆ ಇರ್ಬೋದು, ದುಡ್ಡಿರ್ಬೋದು, ಅನುಕೂಲತೆಗಳಿರ್ಬೋದು, ಆದರೆ ಒಬ್ಬ ಕಲಾವಿದನಾಗಿ ಜನರ ಮನಸ್ಸಲ್ಲಿ ಉಳಿಬೇಕು ಅಂತ ಪಡೋ ಪ್ರಯತ್ನ, ಕಲಾ ಸೇವೆ ಮಾಡಿ ಜನರ ಮನಸ್ಸಲ್ಲಿ ಉಳಿಬೇಕು ಅಂತ ಅನ್ನೋ ಪ್ರಯತ್ನ ಏನಿದೆಯಲ್ಲ, ಅದು ಬಹಳ ಅಗಾಧವಾದದ್ದು.
ಹಾಂ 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 ಹಾಂ
ಆ ಯೋಗ ಎಲ್ರಿಗೂ ಬರೋದಿಲ್ಲ ಅಂತ ನನ್ನ ಅನಿಸಿಕೆ.
ಹಾಂ ಎಸ್
ಈ ಸಿರಿತನನ ಅನುಭವಿಸ್ಬೋದು, ನೆಮ್ಮದಿಯಾಗಿ ಬದುಕ್ಬೋದು, ಆದರೆ ಈ ರಂಗವೇದಿಕೆ ಮೇಲೆ ನಿಂತು ರಂಗತಾಯಿಯ ಸೇವೆ ಮಾಡುವಾಗ ಲಕ್ಷಾಂತರ ಜನ ಪ್ರೇಕ್ಷಕರ ಹೃದಯದಲ್ಲಿ ಶಾಶ್ವತವಾಗಿ ಕಲಾವಿದನಾಗಿ ಉಳಿತೀವಲ್ಲ, ಇದು ಶ್ರೇಷ್ಠ ಅಂತ ನನ್ನ ಅನಿಸಿಕೆ.
ಹಾಂ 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 ಅನಿಸ್ಕೊಂಡು ಬಂದ್ರಿ ಇಲ್ಲಿಗೆ ಬರ್ಬೇಕಾದ್ರೆ.
ಹ್ಞೂ
ಆಮೇಲೆ ಆರಂಭ ಅಂತ ಬಂದಾಗ ತಾವು ಕವಿ, ಈಗ ಸದ್ಯಕ್ಕೆ ತಮ್ಮನ್ನು ಪಂಚಗಲ್ ಕವಿಗಳು ಅಂತಾರೆ.
ಹ್ಞೂ
ತಾವು ಕವಿಗಳಾಗಿ ರಂಗಭೂಮಿಗೆ ಬಂದವರು ಅಥವಾ ಕಲಾವಿದರಾಗಿ ನಟರಾಗಿ ಬಂದವರು?
ನಾನು ಹೈಸ್ಕೂಲ್ನಲ್ಲಿ ಓದ್ತಿರ್ಬೇಕಾದ್ರೆ ನನಗೊಂದು ಸ್ವಲ್ಪ ಸಾಹಿತ್ಯದ ಹುಚ್ಚಿತ್ತು.
ಹಾಂ
ಕವನಗಳನ್ನಾಗಲಿ ಅಥವಾ ಒಂದು ಚಿಕ್ಕ ಚಿಕ್ಕ ಕಥೆಗಳನ್ನಾಗಲಿ ಬರೀತಕ್ಕಂಥ ಹವ್ಯಾಸ ಇತ್ತು.
ಹಾಂ
ಆ ಸಾಹಿತ್ಯ ಅಭಿರುಚಿ ಇದ್ದ ಕಾರಣಕ್ಕಾಗಿ ಆವಾಗಲೇ ನಾಟಕ ಕಂಪನಿಯ ಅನುಭವಗಳೇ ಗೊತ್ತಿಲ್ಲ ನನಗೆ, ನಾಟಕ ಬರೆಯೋದು ಹೆಂಗಂತನೂ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ಸಾಹಿತ್ಯ ಅಭಿರುಚಿ ಆವಾಗಲೇ ನನ್ನಿಂದ ಒಂದು ನಾಟಕ ಬರೆಸಿಬಿಟ್ಟಿತ್ತು.
ಹಾಂ
ಬಂಗಾರದಂಥ ತಾಯಿ ಅಂತ ಒಂದು ನಾಟಕ ಬರೆದಿದ್ದೆ.
ಹಾಂ
ನಾಟಕ ಕಂಪ್ನಿಗೆ ಬರ್ತಕ್ಕಂಥ ಅನಿವಾರ್ಯತೆ ಹೆಂಗೆ ಬಂತು ಅಂದರೆ, ನಮ್ಮೂರಿಗೆ ವರ್ಷ ಎರಡು ಜಾತ್ರೆ ಆಗುತ್ತೆ. ಯುಗಾದಿ ಆದ ಹದಿನೈದು ದಿವ್ಸಕ್ಕೆ ಒಂದು ಸಲ, ದೀಪಾವಳಿ ಆದ ಹದಿನೈದು ದಿವ್ಸಕ್ಕೆ ಒಂದು ಸಲ, ಎರಡು ಎರಡು ಜಾತ್ರೆ ಆಗ್ತವೆ.
ಹ್ಞೂ ರೀ.
ಆ ಜಾತ್ರೆಗಳಿಗೆ ಅನೇಕ ಕಂಪ್ನಿಗಳು ವರ್ಷ ಒಂದು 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 ಕಂಪ್ನಿಗಳು ಬರ್ತಿರ್ಬೇಕಾದ್ರೆ ಆ ನಾಟಕ ನೋಡುವ ಅಭಿರುಚಿಯಿಂದ ಓ ನಾಟಕ ಬರೀಬೇಕು ಅಂತ ಬರೆದೆ.
ಹ್ಞೂ ರೀ. ಹಾಂ ಹಾಂ
ಬರೆದು ನಮ್ಮೂರ ಪಕ್ಕದಲ್ಲಿ ರಾಜನ್ ಕೋಳೂರು ಅಂತಿದೆ.
ಹಾಂ
ರಾಜನ್ ಕೋಳೂರವ್ರಿಗೆ ಅಕ್ಕ ತಂಗಿರಹಾಳ್ ಕಂಪ್ನಿ ಅಂತ ಒಂದು ಬಂದಿತ್ತು.
ಹ್ಞೂ ರೀ.
ಆ ಕಂಪ್ನಿಯಲ್ಲಿ ಮಹಾನ್ ಮಹಾನ್ ಕಲಾವಿದರಿದ್ದರು.
ಹ್ಞೂ ರೀ.
ಗೋಕಾಕ್ ವೀರಯ್ಯ ಸ್ವಾಮಿಗಳದು ಅಂತ ಅನಿಸ್ಕೊಳ್ತೀನಿ ಅದನ್ನು.
ಹ್ಞೂ ರೀ.
ಅಲ್ಲಿ ಬೆ ಬೆಳವಡಿ ವೀರತಯ್ಯನವರು ಅಂತ ದೊಡ್ಡ ಕಲಾವಿದರು ಅವರು.
ಹೌದು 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 ಹೌದು.
ಅಲ್ಲಿ ಜಗದೀಶ್ ಜಾದೂಗಾರ್ ಅಂತೇಳಿ ಅವರು ಇದ್ದರು, ಅಶೋಕ್ ನೇಸರಿಗೆ ಅವರು ಇದ್ದರು.
ಹ್ಞೂ ರೀ. ಹ್ಞೂ ರೀ.
ನಾವು ನಾಟಕ ನೋಡ್ಲಿಕ್ಕೆ ಹೋದಾಗ ಅಲ್ಲಿಂದ ನಮ್ಮ ಸ್ನೇಹಿತರೆಲ್ಲ ಕೊಡೆಕಲ್ದಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ರಾಜನ್ ಕೋಳೂರಿಗೆ ನಾಟಕ ನೋಡ್ಲಿಕ್ಕೆ ಹೋದಾಗ ಆ ನಾಟಕದ ಸಂಪರ್ಕ ಬೆಳೀತು, ಜನರ ಪರಿಚಯ ಆಯಿತು.
ಹ್ಞೂ. ಹಾಂ.
ಅಲ್ಲಿ ಅಶೋಕ್ ನೇಸರಿಗೆ ಅವ್ರ ಪರಿಚಯ ಆಯಿತು, ಬೆಳವಡಿ ವೀರತಯ್ಯನವ್ರ ಪರಿಚಯ ಆಯಿತು.
ಹ್ಞೂ ರೀ. ಹ್ಞೂ ರೀ.
ಪರಿಚಯ ಆದಾಗ ನಾನು ಅವ್ರ ಎದುರು ಆಸೆ ವ್ಯಕ್ತಪಡಿಸಿದೆ, ಹಿಂಗ್ರಿ ನಾನು ಒಂದು ನಾಟಕ ಬರ್ದಿದ್ದೀನಿ.
ಹ್ಞೂ ರೀ.
ಅಲ್ಲೋ ತಮ್ಮ, ನೀನು ನಾಟಕ ಬರ್ದಿಯಾ? ಒಂದು ನಾಟಕ ಕಂಪ್ನಿ ಅವಲ್ಲ ಏನಲ್ಲ, ಮತ್ತು ನಾಟಕ ಹೆಂಗೆ ಬರ್ದಿ ಅಂತ.
ಹಾಂ. ಹ್ಞೂ ರೀ.
ಏನೋ ಹೈಸ್ಕೂಲ್ನಲ್ಲಿ ಓದ್ತಿರ್ಬೇಕಾದ್ರೆ ಅದು ಅಭಿರುಚಿ ಇತ್ತು ಬರ್ದಿದ್ದೀನಿ, ಮತ್ತು ಅದನ್ನು ಹೆಂಗೆ ಕಂಪ್ನಿಗೆ ತರಬೇಕು ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಅವ್ರ ಹತ್ರ ವಿಷಯ ವ್ಯಕ್ತಪಡಿಸಿದಾಗ, ತಮ್ಮ ನೀ ಇನ್ನೊಮ್ಮೆ ಬರ್ಬೇಕಾದ್ರೆ ಆ ಪುಸ್ತಕ ತೊಗೊಂಬಾ ಅಂತಂದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆ ಪುಸ್ತಕ ತೊಗೊಂಡು ಹೋದಾಗ ನನ್ನ ಹ್ಯಾಂಡ್ ರೈಟಿಂಗ್ ನೋಡೇ ಅವ್ರ ಅರ್ಧ, ಏನು ತಮ್ಮ ನಿನ್ನ ಅಕ್ಷರ ಇವು ಅಂತಂದರು.
ಹ್ಞೂ ರೀ.
ಹೌದ್ರಿ. ಇವತ್ತೊಂದು ದಿವಸ ಇದನ್ನು ನನ್ನ ಪುಸ್ತಕ ನನ್ನ ಹತ್ರ ಬಿಡು, ನಾನು ಓದ್ತೀನಿ, ಓದಿ ನಿನಗೇನು ಅನ್ನೋದು ಅಭಿಪ್ರಾಯ ತಿಳಿಸ್ತೀನಿ ಅಂತ ಹೇಳಿದರು.
ಹ್ಞೂ ರೀ. ಹ್ಞೂ ರೀ.
ಆಯ್ತು ರೀ ಗುರುಗಳ ಅಂತ ಅವ್ರ ಹತ್ರ ಪುಸ್ತಕ ಬಿಟ್ಟು ಬಂದಿರಿ.
ಹ್ಞೂ ರೀ.
ಓದಿದರು. ಮತ್ತೊಂದು ನಾಲ್ಕೈದು ದಿವ್ಸ ಬಿಟ್ಟು ನಾಟಕ ನೋಡ್ಲಿಕ್ಕೆ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಹೋದ್ವಿ.
ಹ್ಞೂ ರೀ.
ಹೋದಾಗ ಅವರಂದರು, ತಮ್ಮ ಬರ್ದೀಪ, ನೀನು ವಯಸ್ಸಿಗೆ ಮೀರಿದ ಅನುಭವ ಬರ್ದಿದ್ದು ನೀನು, ಆದ್ರೆ ಇದು ನಾಟಕ ಮಾಡೋದಕ್ಕೆ ಒಂದು ಸ್ವಲ್ಪ ತೊಂದರೆ ಆಗತ್ತಾ?
ಹ್ಞೂ ರೀ. ಹ್ಞೂ ರೀ.
ಏನು ಏನು ತೊಂದರೆ ಆಗುತ್ತೆ ಗುರುಗಳೇ? ಈಗ ನೀ ನಾಟಕ ಬರ್ತಿದ್ದಿ, ಮನಿ ಸೀನ್ ಆದ ಕೂಡಲೇ ಮತ್ತೆ ಮನಿ ಸೀನ್ ಬರ್ತಿದ್ದಿ, ಮನಿ ಸೀನ್ ಆದ ಕೂಡಲೇ ಮತ್ತೊಂದು ಮನಿ ಸೀನ್ ಮಾಡೋಕೆ ನಾಟಕ ಮನ್ಯಾಗ ಆಗೋದಿಲ್ಲ.
ಹಾಂ ಹಾಂ
ನಾಟಕ ಮನ್ಯಾಗ ನಾಟಕಗಳು ಹೆಂಗಿರ್ತಪ್ಪ, ಒಂದು ಮನಿ ಸೀನು, ಒಂದು ರಸ್ತಾ ಸೀನರಾಗಲಿ, ಜಂಗಲ್ ಸೀನರಾಗಲಿ, ಹಿಂದಿನ ಸೆಟಪ್ಗಳನ್ನು ಚೇಂಜ್ ಮಾಡ್ಕೋಬೇಕಾಗ್ತಿರ್ತದೆ.
ಹಾಂ ಹಾಂ ರೀ.
ಒಂದು ಸಲ ಬಡವ್ರ ಮನೆ ತೋರಿಸ್ಬೇಕಾಗ್ತಿರ್ತದೆ, ಒಂದು ಸಲ ಶ್ರೀಮಂತರ ಮನೆ ಅಂತಿರ್ತವೆ.
ಹ್ಞೂ. ಶ್ರೀಮಂತರು.
ನೀ ಬರ್ದಿದ್ದಿ, ನಿನ್ನ ಬುದ್ಧಿಗೆ ನಿನ್ನ ಬಾಲ ಬುದ್ಧಿಗೆ ಎಷ್ಟು ತೋಚಿದೆ ಅಷ್ಟು ಬರ್ದಿದ್ದಿ.
ಹಾಂ.
ಇನ್ನು ನಮ್ಮಂಥವ್ರು ಅದಕ್ಕೊಂದು ಸ್ವಲ್ಪ ಕೈಗೂಡಿಸಿದ್ರೆ ಒಂದು ಒಳ್ಳೆ ನಾಟಕ ಆಗುತ್ತಿದ್ದು, ಬಂಗಾರದಂಥ ತಾಯಿ ಒಂದು ಲೇಡಿ ಓರಿಯೆಂಟೆಡ್ ಇಟ್ಕೊಂಡು ಬರ್ದಿದ್ದಿ, ಭಾಳ ಚೆನ್ನಾಗಾಗತ್ತೆ ನಾಟಕ ಅಂತಂತ ಹೇಳಿದರು.
ಹ್ಞೂ ರೀ. ಹ್ಞೂ ರೀ.
ಆಯಿತು ನೋಡೋಣ, ಇದನ್ನು ನಾನು ಒಂದು ಎಂಟು ಹತ್ತು ದಿವ್ಸ ಬಿಟ್ಟು ಪ್ರಾಕ್ಟೀಸಿಗೆ ಬರುವಂಗೆ ವ್ಯವಸ್ಥೆ ಮಾಡ್ತೀನಿ, ಇದಕ್ಕೊಂದು ಸ್ವಲ್ಪ ಚೇಂಜ್ ಮಾಡ್ಬೇಕಾಗತ್ತೆ ಅಂದ್ರೆ, ಗುರುಗಳು ನೀವೇನು ಮಾಡ್ತೀರಿ ಮಾಡಿರಿ, ನನಗೆ ಇದ್ರದ್ದು ಬಗ್ಗೆ ಏನೂ ಗೊತ್ತಿಲ್ಲ, ಅನುಭವ ಇರಲಾರ್ದಂಥ ಹುಡುಗ ನಾನು.
ಹ್ಞೂ ರೀ.
ಅಲ್ಲಿ ರಾಜನ್ ಕೋಳೂರದಲ್ಲಿ ನಮ್ಮ ಅಮರಾಜ ಸ್ವಾಮಿಗಳಂತ ಒಬ್ಬರು ಆತ್ಮೀಯ ಸ್ನೇಹಿತರು ರೀ, ಅವರು ಪರಿಚಯ ಆಯ್ತು.
ಹ್ಞೂ ರೀ.
ಏನು ಮೊನ್ನೆ ರಾಜನ್ ಕೋಳೂರಿಗೆ ಬಂದಿದ್ದೆ ಅಂತಲ್ಲ, ಹೌದು ಹಿಂಗೆ ಮತ್ತು ಕಂಪ್ನಿಗೆ ನಾಟಕ ಬರ್ದಿದ್ದೆ, ನಾಟಕ ತೋರಿಸಿದೆ ಅವರಿಗೆ, ಆಯ್ತು ಸೆಟ್ ಮಾಡೋಣ ಅಂದಾರ ಅಂತ ಅವ್ರ ಹತ್ರ ವಿಷಯ ಪ್ರಸ್ತಾಪಿಸಿದಾಗ ಅವ್ರೇನಂದರು, ಇಲ್ಲಿ ಬೇಡ, ನಮ್ಮ ಅಣ್ಣರದ್ದು ಕಂಪ್ನಿ ಐತಿ, ಗುಡುಗುಂಟಿ ಗಂಗಯ್ಯ ಸ್ವಾಮಿಗಳದಂಥ ಕಂಪ್ನಿ ಐತಿ, ಅಲ್ಲಿ ಹೋಗೋಣ, ಅಲ್ಲಿ ನಮ್ಮ ಅಣ್ಣರ ಕಂಪ್ನಿ ನಾನು ಹೇಳಿ ಅಲ್ಲಿ ಕುಂದ್ರಿಸ್ತೀನಿ ಅಂತ ಅವ್ರು ನನ್ನ ತಲೆ ಕೆಡಿಸಿ ಗುಡುಗುಂಟಿ ಗಂಗಯ್ಯ ಸ್ವಾಮಿಗಳ ಕಂಪ್ನಿ ಕರ್ಕೊಂಡು ಹೋದರು.
ಹಾಂ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಅದು ಅವಾಗ ಸಿರಿವಾರಕ್ಕೆ ನಡೀತಾ ಇತ್ತು ರೀ ಕ್ಯಾಂಪು.
ಹ್ಞೂ ರೀ.
ಸಿರಿವಾರಕ್ಕೆ ನಡೀತಾ ಇರ್ಬೇಕಾದ್ರೆ ಅಲ್ಲಿ ಕಾರ್ಲ್ಕುಂಟಿ ಬಸಣ್ಣ ಅನ್ನೋರು ಇದ್ದರು, ಉಮೇಶ್ ಕುಕ್ನೂರ್ ಅನ್ನೋರು ಇದ್ದರು, ತದನಂತರ ಗುಳೇದಗುಡ್ಡ ಪ್ರೇಮ ಅವರಿದ್ದರು, ಸೊಪ್ಪಯ್ಯ ಸ್ವಾಮಿ ಸೊಪ್ಪಯ್ಯ ಸ್ವಾಮಿ ಅಂತೇಳಿ ಅವರು ಮ್ಯಾನೇಜ್ಮೆಂಟ್ ಮಾಡ್ತಾರೆ.
ಹಾಂ. ಹ್ಞೂ ರೀ. ಸಪ್ಪಂಡಿ ಸಪ್ಪಂಡಿ ಸಮರ.
ಅಲ್ಲಲ್ಲ ಅಲ್ಲ ಸೊಪ್ಪಯ್ಯ ಸ್ವಾಮಿ ಅಂತೇಳಿ, ಸೊಪ್ಪಿಮಠ ಸ್ವಾಮಿಗಳು ಅಂತೇಳಿ ಅವರು ಕಂಪ್ನಿ ಮ್ಯಾನೇಜ್ಮೆಂಟ್ ಮಾಡ್ತಿದ್ರು ಅವರು.
ಹ್ಞೂ ರೀ. ಹ್ಞೂ ರೀ.
ಅವರೆಲ್ಲ ಮಹಾನ್ ಮಹಾನ್ ಘಟನೆಗಳು ಘಟಾನುಘಟಿಗಳು ಅವರು ರಂಗಭೂಮಿಯಲ್ಲಿ.
ಹ್ಞೂ ರೀ.
ಅಲ್ಲಿ ಹೋದಾಗ ನನಗೆ ಸ್ವಲ್ಪ ಭಯ ಆಯಿತು, ಏನಪ್ಪ ಇದು ಅಪರಿಚಿತ ಏರಿಯಾ ನನಗಿಲ್ಲಿ, ನಾನು ನಾಟಕ ಬರೆದಿದ್ದೀನಿ, ಆ ನಾಟಕ ಬರೆದಷ್ಟೇ ಕರ್ತವ್ಯ ಆಗಿರೋದಿಲ್ಲ ಅಲ್ಲಿ.
ಹ್ಞೂ ರೀ. ಹಾಂ.
ಕವಿಗಳಾದವರು ನಾಟಕದಲ್ಲಿ ಕಲಾವಿದರನ್ನೆಲ್ಲರನ್ನ ಕೂಡಿಸ್ಕೊಂಡು ಆ ನಾಟಕನ ಅವ್ರ ಎದುರಿಗೆ ಓದಬೇಕಾಗಿರ್ತದೆ.
ಹಾಂ.
ಅದು ನನಗೆ ಮುಜುಗರ ಆಯಿತು.
ಹಾಂ.
ಈ ನಾಟಕ ಓದೋದಂತಂದ್ರೆ ನನಗೆ ಸ್ವಲ್ಪ ಮುಜುಗರ ಅಂದರೆ, ಈ ಪಾತ್ರ ಮಾಡೋಕೆ, ಹೊಸ್ದಾಗಿ ಪಾತ್ರ ಮಾಡೋಕೆ ರಂಗವೇದಿಕೆಗೆ ಬಂದಾಗ ಮನುಷ್ಯನಿಗೆ ಯಾವ ಥರ ಗದಗದ ನಡೀತಾನೋ ಆ ಥರ ಓದಿದೆ.
ಹಾಂ. ಆಗತ್ತಲ್ಲ ಆಗತ್ತಲ್ಲ ಖ
ನನಗೆ ತಿಳಿದಷ್ಟು ನನಗೆ ತಿಳಿದಷ್ಟು ಓದಿದಾಗ ಎಲ್ಲ ಕಲಾವಿದರು ಅಡ್ಡಿಲ್ಲ ಅಂದರು.
ಹ್ಞೂ
ಅದರಲ್ಲಿ ಕಾರ್ಲ್ಕುಂಟಿ ಬಸಣ್ಣರ ಅಂತ ಒಬ್ಬರು ಹಿರಿಯ ಕಲಾವಿದರು, ಅವರು ಕವಿಗಳೇ ನಾಟಕನೂ ಚೆನ್ನಾಗಿದೆ, ಮತ್ತು ನೀವು ಮನಿ ಸೀನ್ ಆದ ಕೂಡ ಮನಿ ಸೀನ್ ಬರೆದಿರಿ, ಮತ್ತು ಹಂಗಾದ್ರೆ ನಾಟಕ ಮಾಡೋಕೆ ಬರೋದಿಲ್ಲ, ಮತ್ತು ನೀವು ಕವಿಗಳಂತೀರಿ, ಮತ್ತು ನಿಮಗೆ ಬಾಯಲ್ಲಿ ಅಹಕಾರಗಳಿಲ್ಲಲ್ಲ.
ಹ್ಞೂ ರೀ. ಹಾಂ. ಹ್ಞೂ ರೀ. ಹಾಂ ಹಾಂ ಹಾಂ.
ನಮ್ದೊಂದು ಸ್ವಲ್ಪ ರಾಯಚೂರು ಡಿಸ್ಟಿಕ್ಕಿಗೆ ಬಾರ್ಡ್ರ್ ಆಗೋದ್ರಿಂದ ನಮ್ಮ ಕಡೆ ಹಾಲು ಅಂತ ಅನ್ನೋದಿಲ್ಲ, ಹಾಲುನೇ ಅಂತೀವಿ ಆ ರೂಢಿ ಭಾಷೆಯಲ್ಲಿ.
ಹಾಂ. ಹಾಂ ಹಾಂ. ಐತೆ ಐತಲ್ಲ.
ಅಹಕಾರಗಳ ಪ್ರಜ್ಞೆ ಇರಲಿಲ್ಲ ನನಗೆ.
ಹಾಂ.
ಅವರು ಅದನ್ನು ಹೇಳಿದಾಗ ಅದನ್ನು ಸ್ಪೋರ್ಟಿವ್ ಆಗಿ ತೊಗೊಂಡೆ ನಾನು.
ಹಾಂ.
ಹೌದಲ್ಲ, ಒಬ್ಬ ನಾಟಕ ಲೇಖಕನಿಗಿರಬೇಕಾದ ಅರ್ಹತೆಗಳನ್ನು ಇವ್ರು ಹೇಳ್ತಾರಂದಮೇಲೆ ನಾನು ಅದನ್ನು ಸುಧಾರಿಸ್ಕೋಬೇಕು.
ಹಾಂ. ಹಾಂ.
ಆಯಿತು, ನಾಟಕ ಚೆನ್ನಾಗಿದೆ ಮಾಡೋಣಂತ ಉಳಿರಿ ಕಂಪ್ನಿಯಲ್ಲಿ ಅಂತ ಕಂಪ್ನಿಯಲ್ಲಿ ಉಳಿಸ್ಕೊಂಡ್ರಿ.
ಹ್ಞೂ ರೀ.
ಉಳಿಸ್ಕೊಂಡಾಗ ಒಂದು ದಿವಸ ಚಿನ್ನದ ಗೊಂಬೆ ನಾಟಕದಲ್ಲಿ ಸೋಮಶೇಖರನ ಪಾತ್ರ ಮಾಡೋಕೆ ಯಾರೂ ಇರಲಿಲ್ಲ.
ಹಾಂ.
ಏ ಮತ್ತು ಅವ್ರು ಹೊಸದಾಗಿ ಕವಿ ಅಂತ ಬಂದ್ರಲ್ಲ, ಮತ್ತು ಅವರು ಚಿಕ್ಕ ವಯಸ್ಸಿನವ್ರು ಅದಾರ, ಅವ್ರಿಗೆ ಆ ಪಾರ್ಟನ್ನು ನೀಗುತ್ತಾ ಅದನ್ನು ಮಾಡಿಸ್ಬಿಡ್ರಿ ಅವ್ರ ಕಡೆಯಿಂದ ಅಂತ. ಹಾಗಾಗಿ ಆ ಪಾತ್ರ ಮಾಡ್ತಕ್ಕಂಥ ಅವಕಾಶ, ಸೋಮಶೇಖರನ ಪಾತ್ರ ಮಾಡ್ತಕ್ಕಂಥ ಅವಕಾಶ ನನಗೆ ಒದಗಿ ಬಂತು. ಹೀಗಾಗಿ ರಂಗಭೂಮಿ ಕಲಾವಿದನಾಗಿ.
ಅಲ್ಲಲ್ಲ, ಇದ್ದಕ್ಕಿದ್ದಂಗೆ ನೀವು ನಾಟಕ ಸ್ಟೇಜ್ ಮೇಲೆ ಈಗ ಒಬ್ಬ ಕವಿಗಳಾಗಿ ಹೋದಂಥವ್ರು ಎಟ್ ಎ ಟೈಮ್ ನಿಮ್ಗೆ ಒಂದು ಸೋಮಶೇಖರನ ಪಾತ್ರ ಅಂದಾಗ ಆ ಪಾತ್ರ ನಿಮ್ಗೆ ಹೆಂಗೆ ಅನ್ನಿಸ್ತು?
ಹ್ಞೂ
ಈಗ ಆರಂಭದಲ್ಲೇ ಮಾತೇ ಗೊತ್ತಿಲ್ಲ ನಿಮ್ಗೆ, ಅದು ಹೆಂಗೆ ಮಾಡಿದ್ರಿ?
ಹ್ಞೂ ಇಲ್ಲ, ಅದನ್ನು ಪ್ರಾಕ್ಟೀಸ್ ಕೊಟ್ಟರು ಅವರು, ಪ್ರಾಕ್ಟೀಸ್ ಕಲಿಸ್ಕೊಟ್ರು.
ಹಾಂ. ಹಾಂ, ಎಷ್ಟು ದಿವಸ ಕೊಟ್ಟರು?
ಇದು ಒಂದು ಐದಾರು ದಿನ ಪ್ರಾಕ್ಟೀಸ್ ಕೊಟ್ಟರು. ಮತ್ತು ಆವಾಗ ಬುದ್ಧಿ ಚುರುಕಾಗಿರೋದ್ರಿಂದ ಡೈಲಾಗ್ಗಳನ್ನ ಹಿಡ್ಕೊಳ್ತಕ್ಕಂಥ ನ್ಯಾಕ್ ಇತ್ತು, ಕಲಿತಕ್ಕಂಥ.
ಹಾಂ.
ಹೈಸ್ಕೂಲ್ ಓದ್ತಿದ್ವಿ ಅಂತಂದಾಗ ಕಂಠಪಾಠ ಮಾಡೋದೇನು ದೊಡ್ಡಾಗದು ಆಗಿರಲಿಲ್ಲ ರೀ.
ಹಾಂ.
ಆದ್ರೆ ಅದು ಅಭಿನಯಿಸೋದು ಭಾಳ ಕಷ್ಟ ಆಯ್ತು ನನಗೆ.
ಹಾಂ.
ಮಾತುಗಳನ್ನು ಕಲಿಯೋದೇನು ನನಗೆ ಕಷ್ಟ ಆಗಲಿಲ್ಲ, ಕಲ್ತ ಮಾತನ್ನು ವೇದಿಕೆಯಲ್ಲಿ ಮಾತಾಡೋದು ಭಾಳ ಕಷ್ಟ ಆಯ್ತು ನನಗೆ.
ಹಾಂ. ಹಾಂ. ಹಾಂ, ಎಸ್.
ಹೊರಗಡೆ ಎಷ್ಟು ಲೀಲಾಜಾಲವಾಗಿ ಮಾತಾಡ್ತಿದ್ನು, ವೇದಿಕೆ ಮೇಲೆ ಹೋದಾಗ ಎಷ್ಟು ಕಷ್ಟ ಆಯಿತು ಅಂದರೆ ತುಂಬ ಬೆವರ್ತಿದ್ದೆ ನಾನು.
ಹಾಂ. ಹಾಂ. ಹಾಂ.
ಅಂದರೆ ಯಾಕ್ರಿ ಇಷ್ಟು ಬೆವರು? ಇಲ್ಲ ರೀ, ನನಗಿದು ಹೊಸ ಅನುಭವ.
ಹಾಂ.
ಆದರೆ ಒಂದು ಅನುಭವ ನನಗೇನಿತ್ತು ಅಂದರೆ, ಆ ಟೈಮಲ್ಲಿ ನೋಡಿ ಬಬ್ರುವಾನ ಸಿನಿಮಾ ಬಿಡುಗಡೆಯಾಗಿತ್ತು, ಬಬ್ರುವಾನ.
ಹಾಂ ಹ್ಞೂ
ಆ ಬಬ್ರುವಾನದ ಒಂದು ಏಕಪಾತ್ರ ಅಭಿನಯ ಕಲ್ತಿದ್ದೆ ನಾನು.
ಹಾಂ
ನಮ್ಮೂರಿಗೆ ಬಂದಂಥ ನಾಟಕ ಕಂಪ್ನಿಗಳಲ್ಲಿ ಆಗಾಗ ಆ ಏಕಪಾತ್ರ ಅಭಿನಯ ಅಭಿನಯಿಸ್ತಕ್ಕಂಥದ್ದು ಒಂದು ರೂಢಿ ನನಗಿತ್ತು.
ಹಾಂ
ಆ ಒಂದು ಧೈರ್ಯನೂ ಇತ್ತು ಅದು.
ಹಾಂ ಸ್ಟೇಜ್ ಕರೇಜ್ ಸ್ಟೇಜ್ ಕರೇಜ್ ಹಾಂ
ಆ ಧೈರ್ಯನೇ ಅಲ್ಲಿ ಮುನ್ನುಗ್ಗಿಸೋಕೆ ಕಾರಣ ಆಯಿತು ಅಂತ ನನಗನಿಸ್ತು. ಮಾಡಿದೆ, ಚೆನ್ನಾಗಾಯಿತು. ಚೆನ್ನಾಗಾದ ಕೂಡ ಆಯಿತು, ಮತ್ತು ಇಲ್ಲೇ ಕಂಪ್ನಿ ಕಾಯಂ ಉಳಿದು ಬಿಡ್ರಿ ಅಂತ. ನಾನು ನಾಟಕ ಸೆಟ್ ಮಾಡೋಕ್ಕಂತ ಹೋದವನು, ನಾಟಕ ಸೆಟ್ ಮಾಡೋಕ್ಕಂತಲ್ಲ, ಆ ನಾಟಕನ ಅವ್ರ ಕಂಪ್ನಿಗೆ ಕೊಡಬೇಕು, ಆ ಕಂಪ್ನಿಯಲ್ಲಿ ನನ್ನ ನಾಟಕ ಆಡಿಸ್ಬೇಕು ಅಂತ ಹೋದವ ಕಂಪ್ನಿ ಕಲಾವಿದನ ಆಗಿಬಿಟ್ರಿ.
ಹಾಂ ಹಾಂ
ಅಲ್ಲಿ ಕಂಪ್ನಿ ಕಲಾವಿದನಾದೆ.
ಅಲ್ಲಿ ಹ್ಞೂ
ಅಲ್ಲೆಲ್ಲರೂ ಕುಬೇರಪ್ಪ ಅವರು ಇದ್ದರು,
ಹ್ಞೂ
ಕುಕ್ನೂರು ಉಮೇಶ್ ಅವರು, ಕಾರಲ್ಕುಂಟಿ ಬಸಣ್ಣವರು, ಇವರೆಲ್ಲ ಸೇರಿ ನನಗೆ ಫಸ್ಟ್ ಮೇಕಪ್ ಮಾಡಿದವರು ಅವರು.
ಹ್ಞೂ ಹಾಂ ಅದೊಂದು
ಅಂದಿನಿಂದ ನಮ್ಮ ರಂಗಭೂಮಿಯ ಪಯಣ ಸ್ಟಾರ್ಟ್ ಆಯ್ತು ನೋಡ್ರಿ.
ಅದು ಅಲ್ಲಿಂದ ಮೊದಲನೇ ಕಂಪ್ನಿ ಅದಾಯಿತು.
ಹ್ಞೂ
ಅದಾದ್ಮೇಲೆ ಆ ಕಂಪ್ನಿನಲ್ಲಿ ಎಷ್ಟು ವರ್ಷ ಇದ್ರಿ?
ಆ ಕಂಪ್ನಿ ನೋಡ್ರಿ ಒಂದು ಆರು ತಿಂಗಳು ಆರು ತಿಂಗಳು ಆಗೋಷ್ಟೊತ್ತಿಗೆ ಕ್ಲೋಸ್ ಆಯ್ತು ರೀ ಅದು. ಆರು ಏಳು ತಿಂಗಳು ಆಗೋಷ್ಟೊತ್ತಿಗೆ ಕ್ಲೋಸ್ ಆಯಿತು.
ಹಾಂ ಹಾಂ
ಕ್ಲೋಸ್ ಆಗೋಕ್ಕೆ ಕಾರಣ ಏನು ಅಂದರೆ, ಅವ್ರು ಯಾಕೋ ಅವರು ಆ ಕಂಪ್ನಿ ನಡೆಸೋರು ಕಂಡಕ್ಟ್ರ್ ಇದ್ದರು ಗಂಗಯ್ಯ ಸ್ವಾಮಿಗಳಂತೇಳಿ.
ಹ್ಞೂ ರೀ
ಅವರು ಡ್ಯೂಟಿ ಮುಗಿಸ್ಕೊಂಡು ಬರೋರು.
ಹಾಂ
ಅವಾಗ ಯಾಕೋ ಕಂಪ್ನಿ ಸರಿ ನಡೀಲಿಲ್ಲ. ಅದು ನಡಿಲಾರ್ದಕ್ಕೆ ಅದನ್ನು ಕ್ಲೋಸ್ ಮಾಡಿಬಿಟ್ರು.
ಹಾಂ ಹ್ಞೂ ರೀ
ಆ ಕ್ಲೋಸ್ ಆಗುತ್ತನ್ನೋ ವಿಷಯ ಗೊತ್ತಾಗಿ, ಮಸ್ಕಿ ಕ್ಯಾಂಪ್ ನಡೀತಾ ಇತ್ತು ರೀ, ಆ ಕಂಪ್ನಿ ಬಂದಾಗುತ್ತನ್ನೋ ವಿಷಯ ಗೊತ್ತಾಗಿ ಗೌಡ್ರ ಪಾತ್ರ ಮಾಡ್ತಾರೆ ರಾಮರಾವ್ ದೇಸಾಯಿ ಅವರು.
ಹ್ಞೂ ರೀ ಹ್ಞೂ ರೀ
ರಾಮರಾವ್ ದೇಸಾಯಿ ಅವರು ಅಲ್ಲಿಗೆ ಬಂದಿದ್ದರು. ಆ ಕಂಪ್ನಿ ಕ್ಲೋಸ್ ಆಗುತ್ತಂತ ಗೊತ್ತಾದ ಕೂಡಲೇ ಆ ಕಂಪ್ನಿ ಕಲಾವಿದರನ್ನೆಲ್ಲ ತಾವು ಬುಕ್ ಮಾಡಿಕೊಂಡು ಮುದ್ದೆಬಿಹಾಳಕ್ಕೆ ಗೌಡ್ರ ಗದ್ದಲ ನಾಟಕ ಪ್ರಾರಂಭ ಮಾಡಿದರು.
ಹ್ಞೂ ರೀ ಹಾಂ
ರಾಮರಾವ್ ದೇಸಾಯಿ ನಾಟ್ಯ ಸಂಘ ಹಾಲಾಪುರ ಅಂತೇಳಿ, ರಾಮರಾವ್ ದೇಸಾಯಿ ಮಿತ್ರ ಮಂಡಳಿ ಹಾಲಾಪುರ ಅಂತೇಳಿ,
ಗೌಡ್ರ ಗದ್ದಲ ನಾಟಕ ಮೋಸ್ಟ್ಲಿ ಈಶೆ ಅವ್ರದ್ದು ಅನ್ಸುತ್ತೆ.
ಬಿ ವಿ ಶಿ ಅವ್ರದ್ದು ರೀ, ಬಿ ವಿ ಶಿ ಅವ್ರದ್ದು.
ಹ್ಞೂ ರೀ
ಅವ್ರ ಕಂಪ್ನಿ ಕರ್ಕೊಂಬಂದ್ರಿ ನಮ್ಮನ್ನು.
ಹ್ಞೂ ರೀ
ಅವ್ರ ಕಂಪ್ನಿ ಕರ್ಕೊಂಬಂದಾಗ ನನಗೆ ಆ ನಾಟಕದಲ್ಲಿ ಒಂದು ಬಸವರಾಜನ ತಮ್ಮ ಶೇಖರ್ಗೌಡ ಅಂತ ಇರ್ತಾನೆ, ಆ ಶೇಖರ್ಗೌಡನ ಪಾತ್ರ ಕೊಟ್ಟರು.
ಹಾಂ
ಆ ಶೇಖರ್ಗೌಡನ ಪಾತ್ರ ಬರೋದು ಅರ್ಧ ನಾಟಕದಿಂದ ಬರುತ್ತೆ.
ಹ್ಞೂ ರೀ ಹ್ಞೂ ರೀ
ಈಗ ಆ ನಾಟಕ ಆ ಪಾತ್ರನ ಆ ನಾಟಕದಲ್ಲಿ ಕಟ್ ಮಾಡಿದ್ದಾರೆ ರೀ. ಆ ವೀರಭದ್ರಗೌಡನ ಕಡೆಯಿಂದನೇ ಆ ಕ್ಯಾರೆಕ್ಟರ್ ಮಾಡಿಸ್ತಾರೆ.
ಹ್ಞೂ ರೀ ಹಾಂ
ಅದನ್ನು ಮಾಡಿಸಿದ್ರು. ಅದು ಲೇಟ್ ಇತ್ತಲ್ಲ ಅಂತ ತಿಳ್ಕೊಂಡು ನನಗೆ ಬುಕ್ಕಿಂಗ್ ಇನ್ಚಾರ್ಜ್ ಕೊಟ್ಟರು.
ಹ್ಞೂ ರೀ ಹ್ಞೂ ರೀ
ಬುಕ್ಕಿಂಗಲ್ಲಿ ಕೂತ್ಕೊಳ್ಳೋದು, ಬುಕ್ಕಿಂಗಲ್ಲಿ ಕುಂದಿರ್ತಿದ್ದೆ, ಲೆಕ್ಕಪತ್ರ ಮಾಡ್ತಿದ್ದೆ, ಇದು ಪಾತ್ರನೂ ಮಾಡ್ತಿದ್ದೆ.
ಹಾಂ
ಮತ್ತು ತದನ್ ತದನಂತರ ಬಸ್ ಕಂಡಕ್ಟ್ರಲ್ಲಿ ಪ್ರದೀಪನ ಪಾತ್ರ ಮಾಡಿಸಿದರು.
ಹ್ಞೂ ರೀ
ಇನ್ನೊಂದು ಅವರು ಹುಡುಗಿ ಹೀಗೆ ಹೆಂಗಾತು ಈಗ ಹೆಂಗಾತು ಅಂತ ಒಂದು ನಾಟಕ ಆಡ್ತಿದ್ರು.
ಈಗ ಹೆಂಗಾತು ಹಿಂಗೆ ಯಾಕಾತ?
ಈ ಅದು ಕೆ ಎಸ್ ಮಹಾದೇವಯ್ಯದಾಯ್ತು ರೀ.
ಹ್ಞೂ ರೀ ಹ್ಞೂ ರೀ
ಇದು ಬಿ ವಿ ಅವ್ರದ ಹುಡುಗಿ ಹಿಂಗೆ ಯಾಕಾತು ಅಂತ ಒಂದು ನಾಟಕ ರೀ ಅದು.
ಹ್ಞೂ ರೀ
ಅದರಲ್ಲಿ ಒಂದು ಧಣಿ ಪಾತ್ರ ಬರುತ್ತೆ ರೀ ಅದು.
ಹ್ಞೂ ರೀ ಹ್ಞೂ ರೀ
ಆ ಧಣಿ ಪಾತ್ರನ ಮಾಡಿಸಿದರು. ಬರ್ತಾ ಬರ್ತಾ ಕಾರಲ್ಕುಂಟಿ ಬಸವಣ್ಣವ್ರ ಸಾಂಗತ್ಯದಲ್ಲಿ ಆಹಾಕಾರಗಳನ್ನು ರೂಢಿ ಮಾಡ್ಕೊಳಕತ್ತಿದೆ.
ಹ್ಞೂ ರೀ ಹ್ಞೂ ರೀ
ರೂಢಿ ಮಾಡ್ಕೊಂಡು ರೂಢಿ ಮಾಡಿಕೊಂಡು ಹೌದಲ್ಲ, ನಾಟಕ ಬರೀಬೇಕಾದ್ರೆ ಇಷ್ಟೆಲ್ಲ ಶ್ರಮ ಇರುತ್ತಂತ ನನಗೆ ಅವಾಗ ಗೊತ್ತಾಗಿದ್ದು.
ಹಾಂ ಹಾಂ
ನಾಟಕ ಬರೆಯೋದು ಸುಲಭ ಅಲ್ಲ, ನಾನು ತಿಳ್ಕೊಂಡಷ್ಟು ಸುಲಭ ಅಲ್ಲ. ನಾಟಕ ಕಂಪ್ನಿ ಮೇಲೆ ನನಗೆ ಗೊತ್ತಾಗಿರೋದ್ರಿ ಅದು.
ಹ್ಞೂ ಸುಮ್ಮನೆ ಏನೋ ಒಂದು ಸಣ್ಣ ವಯಸ್ಸಿಗೆ ಬರೆದ್ರಿ
ಬರೀಬೇಕು ಅಂತ ಬರದೆ ನಾಟಕ ಬರೆಯೋದು ಹಿಂಗಲ್ಲ, ನಾಟಕ ಬರೀಬೇಕಾದ್ರೆ ಇದಕ್ಕೆ ರೂಪುರೇಷೆಗಳು ಬೇರೆ ಬೇರೆ ಅದಾವ.
ಹ್ಞೂ
ಅದರಲ್ಲಿ ಘಟನೆಗಳಿರಬೇಕು.
ಹಾಂ
ಸುಮ್ಮನೆ ನಾವು ಡೈಲಾಗ್ಗಳನ್ನು ಬರ್ಕೊಂತ ಹೋದ್ರೆ ಅದು ನಾಟಕ ಜನರಿಗೆ ರುಚಿಸೋದಿಲ್ಲ ಅಂತ ಅನ್ನೋ ವಿಷಯ ಅವಾಗ ಗೊತ್ತಾಯ್ತು ನನಗೆ.
ಹಾಂ.
ಈ ರೀತಿ ನಮ್ಮ ರಂಗ ಪಯಣ ಸ್ಟಾರ್ಟ್ ಆಯ್ತು ನೋಡ್ರಿ.
ಓಕೆ, ಭಾಗ ಒಂದರಲ್ಲಿ ಬಸವರಾಜ್ ಕವಿಗಳು ತಮ್ಮ ಬ ನಾಟಕ ಪ್ರವೇಶ ಹೆಂಗಾಯ್ತು ಅನ್ನೋದ್ರ ಬಗ್ಗೆ ಹೇಳ್ಕೊಂಡಾರ. ಪ್ರವೇಶ ಆದಮೇಲೆ ಮುಂದೆ ಏನೇನಾಯ್ತು ಅನ್ನೋದನ್ನು ಭಾಗ ಎರಡರಲ್ಲಿ ಮುಂದುವರಿಸ್ತಾ ಇದ್ದೀನಿ.